ಹೊನ್ನಾವರದ ಲಿಂಗನಮಕ್ಕಿ ಜಲಾಶಯದಲ್ಲಿ ಒಂದು ಸಾವಿರದ ಎಂಟುನೂರ ಹದಿನಾಲ್ಕು ಅಡಿ ನೀರು ತಲುಪಿದರೆ ಮುಂಜಾಗ್ರತಾ ಕ್ರಮವಾಗಿ ನೀರನ್ನು ಹೊರಬಿಡುವಂತೆ ಕೆಪಿಸಿಸಿ ಅಧಿಕಾರಿಗಳಿಗೆ ಮನವಿ ಮಾಡಿಕೊಳ್ಳಲಾಗಿದೆ ಎಂದು ಜಿಲ್ಲಾಧಿಕಾರಿ ಲಕ್ಷ್ಮಿಪ್ರಿಯಾ ತಿಳಿಸಿದರು.
ತಾಲೂಕಿನ ಗೇರುಸೊಪ್ಪ ಜಲಾಶಯಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ನಂತರ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ನೆರೆ ತಡೆಯಲು ಎಲ್ಲಾ ಮುಂಜಾಗ್ರತೆಯನ್ನ ಕೈಗೊಳ್ಳಲಾಗಿದೆ ಎಂದರು. ಲಿಂಗನಮಕ್ಕಿಯಿಂದ ಆರು ಸಾವಿರ ಕ್ಯೂಸೆಕ್ಸ್ ನೀರನ್ನ ಬಿಟ್ಟಿದ್ದು, ಗೇರುಸೊಪ್ಪ ಜಲಾನಯನ ಪ್ರದೇಶದಲ್ಲಿ ಆರರಿಂದ ಎಂಟು ಸಾವಿರ ಕ್ಯೂಸೆಕ್ಸ್ ನೀರು ಬರುತ್ತಿದ್ದು, ಜಲಾಶಯದಿಂದ ಇಪ್ಪತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನ ಹೊರಬಿಡಲಾಗುವುದು ಎಂದರು. ಸದ್ಯ ಐವತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನ ಹೊರಬಿಟ್ಟರೆ ನೂರ ಅರವತ್ಮೂರು ಫ್ಯಾಮಿಲಿಗೆ ಸಮಸ್ಯೆಯಾಗಲಿದ್ದು, ಎಲ್ಲರನ್ನ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಲಿದ್ದೇವೆ. ನೀರು ಬಿಟ್ಟರೆ ಎಲ್ಲೂ ಸಮಸ್ಯೆ ಆಗದಂತೆ ಜಿಲ್ಲಾಡಳಿತ ಮುಂಜಾಗ್ರತೆ ವಹಿಸಿದೆ ಎಂದರು. ಗೇರುಸೊಪ್ಪ ಜಲಾಶಯದಿಂದ ಎಪ್ಪತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನ ಬಿಟ್ಟರೆ ಒಂಬೈನೂರ ಎಂಬತ್ತಾರು ಮನೆಗೆ ಸಮಸ್ಯೆಯಾಗಲಿದೆ. ಒಂದು ಲಕ್ಷ ಕ್ಯೂಸೆಕ್ಸ್ ನೀರನ್ನ ಹೊರಬಿಟ್ಟರೆ ಮೂರು ಸಾವಿರದ ಐದುನೂರು ಮನೆಗಳಿಗೆ ಸಮಸ್ಯೆಯಾಗಲಿದೆ. ಸದ್ಯ ಐವತ್ತೈದು ಮೀಟರ್ ಜಲಾಶಯದ ಎತ್ತರವಿದ್ದು, ನಲವತ್ತಾರು ಮೀಟರ್ ನೀರನ್ನ ಗರಿಷ್ಠ ಮಿತಿಯಾಗಿ ಇಟ್ಟುಕೊಂಡಿದ್ದೇವೆ ಎಂದಿದ್ದಾರೆ.
ನಮಗೆ ಮಾಹಿತಿ ಬಂತು ಶಿವಮೊಗ್ಗ ಜಿಲ್ಲಾ ಆಡಳಿತದಿಂದ ಲಿಂಗನಮಕ್ಕಿ ಡ್ಯಾಮಿಂದ ನೀರು ನಮಗೆ ರಿಲೀಸ್ ಮಾಡ್ತಾರೆ ಇವತ್ತು ಮಾರ್ನಿಂಗ್ ಟೆನ್ ಓ ಕ್ಲಾಕ್ಗೆ ಅಂತ. ಸೊ ಅದಕ್ಕಾಗಿ ನಾವು ಎ ಸಿ ಅವರು ಮತ್ತು ಇಲ್ಲಿ ಕೆ ಪಿ ಸಿ ಎಲ್ ಅವರ ಜೊತೆಗೆ ಸ್ಥಳ ಪರಿಶೀಲನೆ ಮಾಡಿದ್ದೀವಿ. At around eleven o'clock six thousand cusecs water ಅವರು ಲಿಂಗನಮಕ್ಕಿಯಿಂದ ರಿಲೀಸ್ ಮಾಡಿದ್ದಾರೆ. ಅದು ಪ್ಲಸ್ ನಮ್ಮ ಕ್ಯಾಚ್ಮೆಂಟ್ ಇದೆ, ಗೆರ್ಸೊಪ್ಪಗೆ ಕ್ಯಾಚ್ಮೆಂಟ್ ಏರಿಯಾ ಇದೆ, ಅಲ್ಲೂ ಕೂಡ ಒಂದು six thousand seven thousand cusecs accumulate ಆಗುತ್ತೆ. ಸೊ ಒಟ್ಟು ಸೇರಿ around twelve to fifteen thousand water ನಮ್ಮ ಗೆರ್ಸೊಪ್ಪಗೆ ರೀಚ್ ಆಗುತ್ತೆ. It will reach within three to four hours ಇಲ್ಲಿ ಗೆರ್ಸೊಪ್ಪನಲ್ಲಿ ರೀಚ್ ಆಗುತ್ತೆ. ರೀಚ್ ಆದ ತಕ್ಷಣ ಇಲ್ಲಿ ಔಟ್ಫ್ಲೋ ನಾವು ಶುರು ಮಾಡ್ತೀವಿ. Maximum up to twenty thousand release ಮಾಡ್ತೀವಿ ಅಂತ ನಮಗೆ ಕೆ ಪಿ ಸಿ ಎಲ್ ಅವರು ಹೇಳಿದ್ದಾರೆ. ಆ, ಸದ್ಯಕ್ಕೆ ಆ, ನಾವು ಆನ್ ಅ ಸೇಫ್ಟಿ ಪ್ರಿಕಾಷನ್ ಇಲ್ಲಿ ಆ, ಎಷ್ಟು ಮನೆ ಇದೆಯೋ around one sixty three families, fifty thousand cusecs release ಆಗಿದ್ರೆ one sixty three families affect ಆಗಬಹುದು. So one sixty three families ಕೂಡ ನಮ್ಮ ತಹಶೀಲ್ದಾರ್ ಮತ್ತು ಇ ಒ ಸೇರಿ ಇವ್ಯಾಕ್ಯುವೇಟ್ ಮಾಡಿ ರಿಲೀಫ್ ಸೆಂಟರ್ಸಲ್ಲಿ ಆಲ್ರೆಡಿ ನಾವು ಆ, ರ- ಆ, ನೋಡ್ಕೊಳ್ತಾ ಇದ್ದೀವಿ. ರಿಲೀಫ್ ಸೆಂಟರ್ಸಲ್ಲಿ ಎಷ್ಟು ರಿಲೀಸ್ ಆಗಿದ್ರೆ ಎಷ್ಟು ಮನೆ ಅಫೆಕ್ಟ್ ಆಗುತ್ತೆ ಅಂತ ಲಾಸ್ಟ್ ವೀಕ್ ಇ ಒ ಮತ್ತು ತಹಶೀಲ್ದಾರ್ ಸೇರಿ ಒಂದು ಇನಂಡೇಷನ್ ಮ್ಯಾಪ್ ಮಾಡಿದ್ದಾರೆ. ಸೊ ಅದು ಪ್ರಕಾರ less than fifty thousand up to fifty thousand ಬಂದರೆ ಒನ್ ಸಿಕ್ಸ್ಟಿ ತ್ರೀ ಫ್ಯಾಮಿಲೀಸ್ ಆಗುತ್ತೆ. So next at least next one two ಡೇಸ್ನಲ್ಲಿ ಅಷ್ಟು ಮಾತ್ರ ಕವರ್ ಆಗುತ್ತೆ.
Up to fifty thousand one sixty three, right?
One sixty three beyond that will be nine eighty six families affect. Next ಲೆವೆಲಲ್ಲಿ nine eighty six families affect ಆಗ್ತಾರೆ. Beyond that will be two thousand families, after that will be three thousand five hundred families. ಅಂದಾಜು ಹೇಳ್ತಾ ಇದ್ದೇನೆ, ಎಕ್ಸಾಕ್ಟ್ ನಂಬರ್ ಹೇಳ್ತಾ ಇಲ್ಲ. So this is the inundation map. ನಮ್ಮ
Ma'am, uh, could you repeat that once?
Okay, so anything less than up to fifty thousand one sixty three families affect ಆಗ್ತಾರೆ. ಫಿಫ್ಟಿ ಟು ಸೆವೆಂಟಿ ಫೈವ್ ತೌಸಂಡ್ಗೆ around nine hundred and eighty six families affect ಆಗ್ತಾರೆ. Beyond that two thousand families up to one lakh cusecs and beyond one lakh cusecs entire three thousand five hundred families affect ಆಗ್ತಾರೆ. ಸೊ ಅಷ್ಟು ಮಟ್ಟಕ್ಕೆ ಹೋಗಲ್ಲ, because inflow ಕೂಡ ಕಡಿಮೆ ಆಗಿದೆ, ಲಿಂಗನಮಕ್ಕಿನಲ್ಲೂ ಕಡಿಮೆ ಆಗಿದೆ, ನಮ್ಮ ಕ್ಯಾಚ್ಮೆಂಟ್ ಏರಿಯಾನಲ್ಲೂ ಕೂಡ ಇನ್ಫ್ಲೋ ಕಡಿಮೆ ಆಗಿದೆ, ಮಳೆ ಕೂಡ ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ಅಷ್ಟು ಲೆವೆಲ್ಗೆ ಹೋಗಲ್ಲ. ಒನ್ ಸಿಕ್ಸ್ಟಿ ತ್ರೀನಲ್ಲಿ ನೆಕ್ಸ್ಟ್ ಟೂ ಡೇಸ್ ಮ್ಯಾನೇಜ್ ಆಗುತ್ತೆ. ಆ, ಇವತ್ತು at least till tomorrow afternoon manage ಆಗುತ್ತೆ. If they are releasing more water, K P C L ಅವರು ನಮಗೆ ತಿಳಿಸ್ ತಿಳಿಸ್ಬೇಕು. ಇಮಿಡಿಯೇಟ್ಲಿ ನಾವು ನೆಕ್ಸ್ಟ್ ಲೆವೆಲ್ ಕೂಡ ಶಿಫ್ಟ್ ಮಾಡ್ತೀವಿ ರಿಲೀಸ್. ಸೊ ಅಷ್ಟೊಂದು ಬಫರ್ ನಮಗೆ ಇದೆ. ಸೊ ಆ ಥರ ಡಿಸಾಸ್ಟರ್ ಸಿಚುವೇಶನ್ ಬರಲ್ಲ.
ಈ ಗೇರ್ಸೊಪ್ಪಕ್ಕೂ ರೆಸ್ಟ್ರಿಕ್ಷನ್ ಇದೆ ಮೇಡಮ್. ಯಾಕಂದರೆ ಅಲ್ಲಿ ಬಿಟ್ಟರೆ ಇಲ್ಲೇ ನಮಗೆ ಎಫೆಕ್ಟ್, ಅದಕ್ಕೆ ಇಲ್ಲೂ ತಿಳಿಸಿ.
ಸೊ ಅದಕ್ಕಾಗಿನೇ ನಾವು ಅದು ರಿಕ್ವೆಸ್ಟ್ ಮಾಡಿದ್ದು, ಏಯ್ಟೀನ್ ಫೋರ್ಟೀನಿಂದನೇ ರೆಗ್ಯುಲೇಟೆಡ್ ಆಗಿ ನೀವು ಬಿಡಬೇಕು. Because otherwise ಏನಾಗುತ್ತೆ, ಅವ್ರದ್ದು ಎಫ್ ಆರ್ ಎಲ್ ರೀಚ್ ಆದ ತಕ್ಷಣ ಎಷ್ಟು ಬರ್ತದೋ ಅಷ್ಟು ರಿಲೀಸ್ ಮಾಡ್ತಾರೆ. ಸೊ ಆ ಥರ ಮಾಡಬಾರದು. ಏಯ್ಟೀನ್ ಫೋರ್ಟೀನಿಂದ ರೆಗ್ಯುಲೇಟೆಡ್ ಆಗಿ ರಿಲೀಸ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ವಿ. ಕೆ ಪಿ ಸಿ ಎಲ್ ಅವರು ಮಾಡ್ತಾ ಇದ್ದಾರೆ ಆ ಥರ.
Precaution madam, precaution
Precaution.
precaution precaution.
See, precaution, we are evacuating people. So ಅದಕ್ಕೆ ನಾವು ಒನ್ ಸಿಕ್ಸ್ಟಿ ತ್ರೀ, ಈವನ್ ದೋ ನಮಗೆ ಇನ್ನೂ ನೀರು ಬಂದಿಲ್ಲ, ಆದರೂ ಕೂಡ ಒನ್ ಸಿಕ್ಸ್ಟಿ ತ್ರೀ ಫ್ಯಾಮಿಲೀಸ್ ನಾವು ಶಿಫ್ಟ್ ಮಾಡಿದ್ದೀವಿ ಆನ್ ಸೇಫರ್ ಸೈಡ್. ನೆಕ್ಸ್ಟ್ ಅವರು ಕೊಡುವ ಮಾಹಿತಿ ಪ್ರಕಾರ ನೆಕ್ಸ್ಟ್ ಲೆವೆಲ್ ಕೂಡ ನಾವು ಎವ್ಯಾಕ್ಯುಯೇಷನ್ ಮಾಡಬೇಕಾಗುತ್ತೆ.
ಅದು ಎಲ್ಲ ಬರ್ತಾ ಇದ್ದಾರೆ ಮ್ಯಾಮ್, ರಿಪೋರ್ಟ್ ಆಗ್ತಾ ಇದೆ. ಎಕ್ಸಾಕ್ಟ್ ಫಿಗರ್ಸ್ ನಾನು ಶೇರ್.
ಸೊ ಟೋಟಲ್ ಎಲ್ಲ ಸೇರಿ three thousand five hundred family ಸೇರಿ ಫೋರ್ಟೀನ್ ತೌಸಂಡ್ ಪೀಪಲ್ ಇದ್ದಾರೆ. ಸೊ ನಾವು we are also continuously so ನಾವು ಇರೋಸ್ ಮತ್ತೆ ತಹಶೀಲ್ದಾರ್ಗೆ ಹೇಳಿರೋದು ಹೆಡ್ ಕೌಂಟ್ ಮಾಡಬೇಕು ಅಂಡ್ ರಿಲೀಫ್ ಸೆಂಟರಲ್ಲೂ ಕೂಡ ಹೆಡ್ ಕೌಂಟ್ ಮ್ಯಾಚ್ ಮಾಡಬೇಕು.
ಎಷ್ಟು ಕಾಳಜಿಗೆ.
ಇಲ್ಲ ಅವರು ರಿಲೇಟಿವ್ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ರೆ ಅವ್ರ ಕಡೆಯಿಂದ ರೈಟಿಂಗ್ ತಗೋಬೇಕು, ಫೋನ್ ನಂಬರ್ಸ್ ಕಲೆಕ್ಟ್ ಮಾಡಬೇಕು, ಕನ್ಫರ್ಮ್ ಮಾಡ್ತಾ ಇರಬೇಕು ಅವ್ರು ಹೋಗಿದಾರ ಇಲ್ಲ, ಮತ್ತೆ ರಿಟರ್ನ್ ಯಾರಿಗೂ ಅಲೌ ಮಾಡಬಾರದು ಅಂತ ಹೇಳಿದೆ.
Canara plus news, Honnavar.